ಜಾಮೀನು ಸಿಕ್ಕಿರುವುದೀಗ. ನಟ darshan, A1 ಆರೋಪಿ ಪವಿತ್ರ ಗೌಡ ಜೊತೆಗೆ ಇನ್ನೂ 5 ಜನ ಆರೋಪಿಗಳು ನಾಗರಾಜ್, ಲಕ್ಷ್ಮಣ್, ಜಗದೀಶ್, ಪ್ರದೋಷ್, ಅನುಕುಮಾರ್, ಈ ಎಲ್ಲರಿಗೂ ಕೂಡ ಷರತ್ತುಬದ್ಧ ಜಾಮೀನು ಸಿಕ್ಕಾಗಿದೆ ಇವತ್ತು. ಇದರ ಜೊತೆಗೆ darshan ಅವರ ಫ್ಯಾನ್ಸ್ ಇವತ್ತು ನಿಜಕ್ಕೂ ನಿದ್ದೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ಕಾದು ಕೂತಿದ್ರು darshan ಅವರಿಗೆ ಬೇಲ್ ಸಿಗಬೇಕು ಅಂತ ಹೇಳಿ. ಒಂದು ಕಡೆ darshan ಅವರು ಬೆನ್ನು ನೋವಿನಿಂದ ಬಳಲ್ತಾ ಇದ್ರು, ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಹೊರಗಡೆ ಇದ್ರೂ ಕೂಡ ಭಯ ಇದ್ದೇ ಇತ್ತು, ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ ಅಂತ ಹೇಳಿ. ಫೈನಲಿ ಇವತ್ತು darshan ಸೇರಿದಂತೆ 7 ಜನ ಪ್ರಮುಖವಾದಂತಹ ಆರೋಪಿಗಳಿಗೆ ರೆಗ್ಯುಲರ್ ಬೇಲ್ ಇಲ್ಲಿ ಸಿಕ್ಕಿದೆ. darshan ಅವರಿಗೆ 6 ತಿಂಗಳ ಬಳಿಕ ರೆಗ್ಯುಲರ್ ಬೇಲ್ ಸಿಕ್ಕಿರೋದು ಸಹಜವಾಗಿ ಅವರಿಗೂ ಕೂಡ ಇದು ರಿಲೀಫ್ ಸಿಕ್ಕಂತಾಗಿರುತ್ತೆ ಮತ್ತು ಅವರ ಕುಟುಂಬಸ್ಥರಿಗೂ ಕೂಡ. ನಿಮ್ಗೆಲ್ಲ ಗೊತ್ತೇ ಇದೆ, darshan ಅವರು ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅವರ ಫ್ಯಾನ್ಸ್ ಗೋಳಾಟ ಹೆಂಗಿತ್ತು ಅಂತ ಹೇಳಿ. darshan ಅವರು ಈ ಕೇಸ್ನಲ್ಲಿ ಇಲ್ಲ, ಸುಖ ಸುಮ್ಮನೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಏನ್ ಮಾತಾಡ್ತಾ ಇದ್ರು ಅವರ ಫ್ಯಾನ್ಸ್ ಎಲ್ಲ ಅಂತ ಅಂದ್ಬಿಟ್ರೆ darshan ಅವರ ಪಾತ್ರನೇ ಇಲ್ಲ ಈ ಪ್ರಕರಣದಲ್ಲಿ ಅನ್ನೋ ನಿಟ್ಟಿನಲ್ಲಿ. ಅದಾದ ನಂತರ darshan ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಕಾಫಿ ಕುಡ್ಕೊಂಡು ಆರಾಮಾಗಿ ರೌಡಿ ಶೀಟರ್ ಪಕ್ಕದಲ್ಲಿ ಕೂತಂತ ಒಂದು ಫೋಟೋ ವೈರಲ್ ಆಗುತ್ತೆ. ಅಲ್ಲಿಗೆ ಎಲ್ಲೋ ಒಂದ್ ಕಡೆ darshan ಅವರನ್ನ ಮತ್ತೆ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ರವಾನೆ ಮಾಡಲಾಗುತ್ತೆ. ಎಸ್, ಗಮನಿಸ್ತಾ ಇದ್ದೀವಿ, ಜಾಮೀನು ಸಿಕ್ಕರೂ ಪವಿತ್ರ ಗೌಡಗಿಲ್ಲ ಬಿಡುಗಡೆಯ ಭಾಗ್ಯ. ಜಾಮೀನು ಸಿಕ್ಕರೂ ಕೂಡ ಪವಿತ್ರ ಗೌಡಗೆ ಬಿಡುಗಡೆ ಭಾಗ್ಯ ಇಲ್ಲ. ಇಂದು ಕೂಡ ಪರಪ್ಪನ ಅಗ್ರಹಾರದಲ್ಲೇ ಪವಿತ್ರ ಗೌಡ ವಾಸ ಮಾಡಬೇಕಾಗುತ್ತೆ. ನಾಳೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಪವಿತ್ರ ಗೌಡ ರಿಲೀಸ್ ಆಗಲಿದ್ದಾರೆ. ಜಾಮೀನು ಸಿಕ್ಕಿದೆ, ಜಾಮೀನು ಪ್ರಕ್ರಿಯೆ ನಡಿಬೇಕಾಗಿದೆ, ಹಾಗಾಗಿನೇ ನಾಳೆ ರಿಲೀಸ್ ಆಗಲಿದ್ದಾರೆ, ಇವತ್ತಾಗಲ್ಲ. ಜಾಮೀನು ಸಿಕ್ಕಿದೆ ಪವಿತ್ರ ಗೌಡಗೆ, ಆದ್ರೆ ಬಿಡುಗಡೆಯ ಭಾಗ್ಯ ಇವತ್ತೇ ಇಲ್ಲ. ಇವತ್ತು ಕೂಡ ಪರಪ್ಪನ ಅಗ್ರಹಾರದಲ್ಲೇ ಕಾಲ ಕಳಿಬೇಕಾಗುತ್ತೆ. ಇಷ್ಟು ದಿನಾನೇ ಇದ್ದಾರೆ, ಇನ್ನೊಂದು ದಿನ ಸಹಿಸ್ಕೊಳ್ಬೇಕಾಗುತ್ತೆ. ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸಿದ ಬಳಿಕ ರಿಲೀಸ್ ಆಗ್ತಾರೆ ಪವಿತ್ರ ಗೌಡ. ನಾಳೆ ರಿಲೀಸ್ ಆಗ್ತಾರೆ, ನಾಳೆ ಬೆಳಗ್ಗೆ ಆಗುವಂತ ಸಾಧ್ಯತೆ ಇದೆ. ಗಮನಿಸ್ತಾ ಇದ್ದೀವಿ, A1 ಆರೋಪಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಅವರಿಗೆ ಜಾಮೀನು ಸಿಕ್ಕರೂ ಕೂಡ ಇವತ್ತು ಅವರು ಪರಪ್ಪನ ಅಗ್ರಹಾರದಲ್ಲೇ ಇರಬೇಕಾಗುತ್ತೆ, ಈ ರಾತ್ರಿ ಕಳಿಬೇಕಾಗುತ್ತೆ. ನಾಳೆ ಅವರು ಬಿಡುಗಡೆ ಆಗ್ತಾರೆ. ಜಾಮೀನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಗಿಬೇಕಲ್ಲ, ಹಾಗಾಗಿನೇ ಆ ಪ್ರಕ್ರಿಯೆ ಮುಗಿದ ಬಳಿಕ ಅವರು ಬಿಡುಗಡೆ ಆಗ್ತಾರೆ, ಜೈಲಿನಿಂದ ಹೊರಗಡೆ ಬರ್ತಾರೆ.
ಹಾಗಾಗಿ ಇವತ್ತು ಒಂದು ರಾತ್ರಿ ಪರಪ್ಪನ ಅಗ್ರಹಾರದಲ್ಲಿ ಅವರು ಕಳಿಬೇಕು. ಇದೆಲ್ಲದರ ನಡುವೆ ಒಟ್ಟಾರೆಯಾಗಿ ಷರತ್ತುಬದ್ಧ ಜಾಮೀನಂತೂ ಸಿಕ್ಕಾಗಿದೆ. ಇಷ್ಟು ದಿನ ಜೈಲಲ್ಲಿದ್ದವ್ರಿಗೆ ಇದೊಂದು ದಿನ ಏನು ದೊಡ್ಡದಾಗಲ್ಲ. ಹಾಗಾಗಿನೇ ಪವಿತ್ರ ಗೌಡ ಇವತ್ತು ಒಂದು ದಿನ ಕಳೀತಾರೆ, ಖುಷಿ ಖುಷಿಯಾಗಿನೇ ನಿದ್ದೆ ಮಾಡ್ತಾರೆ ಇವತ್ತು. ಮೇ ಬಿ ಖುಷಿಗೆ ನಿದ್ದೆನೂ ಬರಲ್ಲ. ಒಟ್ಟಾರೆಯಾಗಿ ನಾಳೆ ಹೊರಗಡೆ ಬರ್ತಾರೆ ಪವಿತ್ರ ಗೌಡ ಅವರು. ಒಟ್ಟಾರೆ ಎಲ್ಲ ಆರೋಪಿಗಳು ಕೂಡ ನಿಟ್ಟುಸಿರು ಬಿಟ್ಟಂಗಾಗಿದೆ ಈಗ. ಕತ್ತಲಿನಿಂದ ಬೆಳಕಿನೆಡೆಗೆ ಪವಿತ್ರ ಗೌಡ ಅವರು ಮತ್ತು ಇನ್ನುಳಿದಂತ ಆರೋಪಿಗಳು ಕತ್ತಲಿನಿಂದ ಬೆಳಕಿನೆಡೆಗೆ ಬರ್ತಾ ಇದ್ದಾರೆ. 6-7 ತಿಂಗಳಿನಿಂದ ಒಳಗಡೆನೆ ಇದ್ರು, ನಾಳೆ ಹೊರಗಡೆ ಬರ್ತಾ ಇದ್ದಾರೆ ಪವಿತ್ರ ಗೌಡ. ಪವಿತ್ರ ಗೌಡ ಅವರು ಎಷ್ಟು ನೊಂದು ಹೋಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ ಮುಂಚೆ ಎಲ್ಲ ನಗ್ನಗ್ತಾ ಓಡಾಡ್ತಾ ಇದ್ರು. ಅಂದ್ರೆ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಈ ಸ್ಥಳ ಮಹಜರಿಗೆ ಅವರನ್ನ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಒಂದಿಷ್ಟು ವಿಡಿಯೋಗಳು ಹರಿದಾಡಿದ್ವು. ಅವರು ನಗಾಡ್ತಾ ಓಡಾಡ್ತಾ ಇದ್ರು ಪೊಲೀಸ್ನವ್ರ ಜೊತೆಗೆ. ಅದಾದ ನಂತರ ಕುಗ್ಗೋಗ್ಬಿಡ್ತಾರೆ, ಏನಪ್ಪಾ ಇದು ಹಿಂಗಾಗೋಗ್ಬಿಡ್ತಲ್ಲ ಅಂತ ಹೇಳಿ. ಅವರ ತಾಯಿ ಮಗಳು ಎಲ್ಲರೂ ಕೂಡ ಪವಿತ್ರ ಗೌಡ ಅವರನ್ನು ನೋಡಕ್ ಹೋದಂತಹ ಸಂದರ್ಭದಲ್ಲಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ರಂತೆ, ನನ್ನನ್ನ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳಿ ಕಾದು ಕೂತಿದ್ರು ಈ ದಿನಕ್ಕೋಸ್ಕರ ಅವರು. ಅಂತಿಮವಾಗಿ ಈಗ ಜಾಮೀನು ಸಿಕ್ಕಿದೆ, ಆದ್ರೆ ಇವತ್ತು ಬಿಡುಗಡೆಯ ಭಾಗ್ಯ ಇಲ್ಲ, ನಾಳೆ ಹೊರಗಡೆ ಬರ್ತಾರೆ. ಅವರ ತಾಯಿ, ಅವರ ಮಗಳು ಅವರನ್ನೆಲ್ಲ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ ಈಗ ಪವಿತ್ರ ಗೌಡ. ಜೈಲಿನಲ್ಲೇ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ A1 Pavithra Gowda ಅವರು. ಜೈಲಿನ ಸಿಬ್ಬಂದಿ ಬಳಿ ಸಂತೋಷವನ್ನ ಹಂಚಿಕೊಳ್ತಾ ಇದ್ದಾರಂತೆ ಪವಿತ್ರ ಗೌಡ. ಜೈಲಿನ ಸೆಲ್ನಲ್ಲೇ ಪವಿತ್ರ ಗೌಡ ಫುಲ್ ಜೋಶ್ನಲ್ಲಿದ್ದಾರೆ. ಜಾಮೀನು ಸಿಕ್ಕ ಸುದ್ದಿಯನ್ನ ಕೇಳಿದಂತ ಪವಿತ್ರ ಗೌಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಜಾಮೀನು ಸಿಕ್ಕ ಸುದ್ದಿ ಕೇಳಿದ ತಕ್ಷಣ ಅಲ್ಲಿನ ಸಿಬ್ಬಂದಿಯ ಬಳಿ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಜೈಲಿನಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ಜೈಲಿನ ಸಿಬ್ಬಂದಿ ಬಳಿ ಸಂತೋಷವನ್ನ ಹಂಚಿಕೊಂಡಿದ್ದಾರೆ ಪವಿತ್ರ ಗೌಡ. ಯಾಕೆ ಅಂತ ಹೇಳಿದ್ರೆ, ಕತ್ತಲಿನಿಂದ ಬೆಳಕಿನೆಡೆಗೆ ಬರ್ತಾ ಇದ್ದಾರೆ ಈಗ. 6 ತಿಂಗಳಾಯ್ತು, 6-7 ತಿಂಗಳಾಯ್ತು ಒಳಗಡೆ ಇದ್ದು. darshan ಅವ್ರಿಗೇನೋ ಮಧ್ಯಂತರ ಜಾಮೀನು ಸಿಕ್ಕು ಹೊರಗಡೆ ಬಂದಿದ್ದಾರೆ. ಆದ್ರೆ ಪವಿತ್ರ ಗೌಡ ಅವರಿಗೆ ಪದೇ ಪದೇ ಅವರ ಜಾಮೀನು ಅರ್ಜಿ ವಜಾಗೊಳ್ತಾನೆ ಇತ್ತು. ಆದ್ರೆ ಇವತ್ತು ಜಾಮೀನು ಸಿಕ್ಕಿದೆ. ಇದರ ಖುಷಿಯನ್ನ ಅಲ್ಲಿನ ಸಿಬ್ಬಂದಿ ಬಳಿ, ಜೈಲಿನ ಸಿಬ್ಬಂದಿ ಬಳಿ ಹಂಚಿಕೊಳ್ತಾ ಇದ್ದಾರೆ. ಫುಲ್ ಜೋಶ್ನಲ್ಲಿದ್ದಾರೆ. ತಾಯಿ ಮಗಳನ್ನ ನೋಡುವ ಖುಷಿಯಲ್ಲಿದ್ದಾರೆ. ಹೊರಗಡೆ ಪ್ರಪಂಚವನ್ನ ನೋಡುವ ಖುಷಿಯಲ್ಲಿದ್ದಾರೆ. ಮತ್ತೊಮ್ಮೆ ಪವಿತ್ರ ಗೌಡ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ A1 ಆರೋಪಿ ಪವಿತ್ರ ಗೌಡ ಈಗ ಸಂತೋಷವನ್ನ ಹಂಚಿಕೊಳ್ತಾ ಇದ್ದಾರೆ ಜೈಲಿನ ಸಿಬ್ಬಂದಿ ಬಳಿ. ಇನ್ನು ಮತ್ತೊಂದು ಕಡೆ ಇನ್ನುಳಿದಂತ 5 ಜನ ಆರೋಪಿಗಳಿದಾರಲ್ಲ, ನಾಗರಾಜ್, ಲಕ್ಷ್ಮಣ್, ಜಗದೀಶ್, ಪ್ರದೂಷ್ ಮತ್ತು ಅನುಕುಮಾರ್ ಅವರಿಗೂ ಕೂಡ ನಿಜಕ್ಕೂ ಇದು ಬಿಗ್ ರಿಲೀಫ್ ಮತ್ತು ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ಷರತ್ತುಬದ್ಧನೋ ಇನ್ನೊಂದು, ಒಟ್ಟು ಜಾಮೀನು ಸಿಕ್ಕರೆ ಸಾಕಾಗಿತ್ತು ಅವರಿಗೆ, ಸಿಕ್ಕಾಗಿದೆ. ಖುಷಿಯಲ್ಲಿರ್ತಾರೆ, ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿರ್ತಾರೆ ಈ ಕ್ಷಣಕ್ಕೂ ಕೂಡ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ನರಕಯಾತನೆಯನ್ನ ಅನುಭವಿಸಿರುವುದವರು, ಜೈಲಲ್ಲಿ ಒದ್ದಾಡ್ತಾ ಇದ್ರು. ಪ್ರತಿ ಬಾರಿ ಜಾಮೀನು ಅರ್ಜಿ ವಜಾಗೊಂಡಂತ ಸಂದರ್ಭದಲ್ಲಿ ಸಪ್ಪೆ ಮುಖದಲ್ಲಿ ಕೂರ್ತಾ ಇದ್ದಂತ ಪವಿತ್ರ ಗೌಡ ಇವತ್ತು ಕುಣಿದು ಕುಪ್ಪಳಿಸುವುದಕ್ಕೆ ಕಾರಣ ಅವರಿಗೆ ಜಾಮೀನು ಸಿಕ್ಕಿರೋದು. ಏನೋ ಸ್ಯಾಂಡಲ್ವುಡ್ ಸ್ಟಾರ್ ನಟ darshan ಅವರಿಗೆ ಇವತ್ತು ಶುಭ ಶುಕ್ರವಾರ. ನಟ darshanಗೆ ಬಂಡೆ ಮಹಾಕಾಳಿ ಕೈ ಹಿಡಿದಿದ್ದಾಳೆ. ಬಂಡೆ ಮಹಾಕಾಳಿ ದೇವಿ ವಾರದಲ್ಲೇ darshanಗೆ ಜಾಮೀನು ಮಂಜೂರಾಗಿದೆ. ಸ್ಯಾಂಡಲ್ವುಡ್ ಸ್ಟಾರ್ darshanಗೆ ನಿಜಕ್ಕೂ ಇವತ್ತು ಶುಭ ಶುಕ್ರವಾರ. ಇವತ್ತು ಜಾಮೀನು ಪ್ರಕಟ ಆಗೋದಕ್ಕಿಂತ ಮೊದಲು ಶುಭ ಶುಕ್ರವಾರ ಆಗುತ್ತಾ ಇಲ್ಲ ಬ್ಲ್ಯಾಕ್ ಫ್ರೈಡೆ ಆಗುತ್ತಾ ಅಂತ ಹೇಳಿ ಒಂದಿಷ್ಟು ಪ್ರಶ್ನೆ ಇದ್ವು. ಆದ್ರೆ ಗುಡ್ ಫ್ರೈಡೆ ಆಗಿದೆ ನಟ darshan ಅವರಿಗೆ. ಬಂಡೆ ಮಹಾಕಾಳಿ ವಾರದಲ್ಲೇ ಅವರಿಗೆ ಜಾಮೀನು ಮಂಜೂರಾಗಿರೋದು. ನೀವೆಲ್ಲ ಗಮನಿಸಿದ ಹಾಗೆ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಹೋಗದೇ ಇರುವಂತ ದೇವಸ್ಥಾನಗಳೇ ಇಲ್ಲ. ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಹರಕೆಯನ್ನ ಕಟ್ಕೊಳ್ತಾ ಇದ್ರು ಪಾಪ. ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರು, ಮಾಡಿಸ್ತಾ ಇದ್ರು. ಅಂತಿಮವಾಗಿ ಈಗ ಮಹಾಕಾಳಿ ವರವನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. darshan ಅವರಿಗೆ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. 6 ತಿಂಗಳ ನಂತರ ಅವರು ಅಂದ್ರೆ ಒಂದು ಬಿಗ್ ರಿಲೀಫ್, ಖುಷಿಯ ವಿಚಾರ ಅವರ ಕಿವಿಗೆ ಬಿದ್ದಿರೋದು, ಅವರಿಗೆ ಸಿಕ್ಕಿರೋದು. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ಅವರು ಅನುಭವಿಸಿರುವಂತ ನರಕ ಇದೆಯಲ್ಲ, ಅದು ಯಾರಿಗೂ ಬೇಡ ಅಂತ ಹೇಳ್ತಾರೆ. ಈಗಾಗಲೇ ಅವರು ಮಧ್ಯಂತರ ಜಾಮೀನು ತೆಗೆದುಕೊಂಡು ಹೊರಗಡೆ ಇರಬಹುದು, ಆದ್ರೆ ಇವತ್ತಿನ ತೀರ್ಪು ಬಹಳ ಪ್ರಮುಖವಾಗಿತ್ತು. ಹಾಗಾಗಿನೇ ಕಾದು ಕೂತಿದ್ರು ಈ ಕ್ಷಣದವರೆಗೂ. ಫೈನಲಿ ಈಗ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಒಂದು ಕಡೆ darshan ಖುಷಿಯಾಗಿದ್ದಾರೆ, darshan ಕುಟುಂಬಸ್ಥರು ಖುಷಿಯಾಗಿದ್ದಾರೆ, ಮತ್ತೊಂದು ಕಡೆ darshan ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ.
ಗುಡ್ ಫ್ರೈಡೆ ನಿಜಕ್ಕೂ ಕೂಡ ಅವರಿಗೆ ಶುಭ ಶುಕ್ರವಾರ ಆಗಿದೆ. darshan ಅವರಿಗೆ ಪದೇ ಪದೇ ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗಿ ವಿಜಯಲಕ್ಷ್ಮಿಯವರು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ ಇದ್ರು. ಆ ದೇವಿ ಈಗ ವರ ಕೊಟ್ಟಂತೆ ಕಾಣಿಸ್ತಾ ಇದೆ. darshan ಅವರಿಗೆ ಜಾಮೀನು ಸಿಕ್ಕ ನಂತರ darshan ಫುಲ್ ಕೂಲ್ ಕೂಲ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ darshan ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಕುಟುಂಬಸ್ಥರೊಂದಿಗೆ ಸಂತೋಷ ಹಂಚಿಕೊಂಡಿದ್ದಾರೆ darshan.